Ma'am, please occupy the front row.
Happy birthday to you. Happy birthday to ಅವಳೆ ಮಾಡಲಿ. ಖುಷಿ ಬಾವ, ಇಲ್ಲಿ ಇಲ್ಲಿ ಫ್ಯಾನ್ ಆಫ್ ಮಾಡಿ ಬೆಂಕಿ ಪಟ್ಟಣ ತಗೋಬೇಕಂದ ಅತ್ಲಾಗ. ಚಾಕಿ ಹೆಂಗ್ ತಿನ್ನೋದು?
ತಿರುಗಿಸಿಟ್ಕೋಬೇಕು ಅಂತಾನು ಗೊತ್ತು, ಆಯ್ತಾ?
ಚಾಕಿ ಹೆಂಗ್ ತಿನ್ನೋದಮ್ಮ? ಅಮ್ಮ, ಚಾಕಿ ಹೆಂಗ್ ತಿನ್ನೋದು ತೋರ್ಸು. ಹ್ಞೂ, ಚಾಕಿ ಹೆಂಗ್ ತಿನ್ನೋದು? ಹಂಗೆ ತಿನ್ನೋದಾ ನೀನೇ? ಯಾವ್ದು ಇದೆ ಇದರಲ್ಲಿ? ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ Akkareindha kavya vlogs. ನಾನು ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಹಾಸ್ಪಿಟಲಲ್ಲಿ ನನ್ನ ಮಗಳು ಹುಟ್ಟಿದ್ಲಲ್ವ, ಅಲ್ಲಿ ಫಸ್ಟ್ ಇಯರ್ದು Birthday Celebration ಮಾಡ್ತಿದ್ದಾರೆ. ಸೊ ಅದನ್ನು ಹೋಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನಾಗುತ್ತೆ ಆ್ಯಂಡ್ ಇವತ್ತಿನ ದಿನ ಏನೇನಾಯಿತು ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ವೀಡಿಯೋನ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡ್ಕೊಂಡು ನೋಡಿ. Thank you ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ. Thank you so much for everyone. So without further delay, let get start. ನಾನು ಅವಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಅದಿದ್ದು ಈವ್ನಿಂಗು ಫಂಕ್ಷನ್ನು. ಸೊ ಅವತ್ತು ತುಂಬ ಮಳೆ ಬಂದುಬಿಡ್ತು ಆ್ಯಕ್ಚುಲಿ. ಸೊ ಬರೋರೆಲ್ಲ ಬರೋಕ್ಕಾಗಲ್ಲ. ಒಂದು ಟ್ವೆಂಟಿ ಒನ್ ಮೆಂಬರ್ಸ್ ಏನೋ ಮಾಡಿದ್ರಂತೆ. ಆ ತಿಂಗಳಲ್ಲಿ ಹುಟ್ಟಿರ್ತಾರಲ್ವ, ಆ ತಿಂಗಳಲ್ಲಿ ಒಂದು ಸರಿ ಒಂದೊಂದು ಸರಿ ಒಂದೊಂದು ಮಂತ್ ಫಂಕ್ಷನ್ ಮಾಡ್ತಾರೆ. ನನ್ನ ಮಕ್ಕಳು ಹುಟ್ಟಿದ್ದು ಅಪೋಲೋ ಕ್ರೆಡಲ್ ಜಯನಗರ ಹಾಸ್ಪಿಟಲಲ್ಲಿ. ಸೊ ಆ ಮಂತಲ್ಲಿ ಯಾರ್ಯಾರು ಹುಟ್ಟಿದ್ರು ಅವ್ರನ್ನೆಲ್ಲ ಕರೆಸ್ಬಿಟ್ಟು ಒಂದು ಕೇಕ್ ಕಟ್ಟಿಂಗ್ ಥರ ಮಾಡ್ತಾರೆ ಮಕ್ಳ ಕೈಯಲ್ಲಿ. ಸೊ ಇಯರ್ ಇಯರ್ ಸೆಲೆಬ್ರೇಟು ಮತ್ತು ಬೇಬಿ ಶವರ್ ಫಂಕ್ಷನ್ ಕೂಡ ಮಾಡ್ತಾರೆ. ನನ್ನ ಲಾಸ್ಟ್ ನನ್ನ ಬೇಬಿ ಶವರ್ ಫಂಕ್ಷನಲ್ಲೂ ಕೂಡ ನಾನದು ಶೇರ್ ಮಾಡಿದ್ದೆ. ಸೊ ಮಕ್ಕಳನ್ನೆಲ್ಲ ಕರೆಸಿ ಎಲ್ಲ ನಿಯರ್ ಡೇಟ್ ಬಂದಾಗ ಅವ್ರವ್ರದ್ದು ಅಂತ ಹೇಳಿಬಿಟ್ಟು ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಮೊದಲಿಗೆ ಇವಳನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಮಕ್ಕಳನ್ನ ರೆಡಿ ಮಾಡೋದು ಏನು ಇದಲ್ಲ, ಇವಳಂತೂ ಮಲಗಿದ್ದಾಗ ಏನೂ ಮಾಡಿಸ್ಕೊಳ್ಳಲ್ಲ, ಎಚ್ಚರಾಗಿದ್ದಾಗಂತೂ ಏನೂ ಮಾಡಿಸ್ಕೊಳ್ಳಲ್ಲ, ಏನೋ ಒಂಥರ ಇದು ಮಾಡ್ತಿರ್ತಾಳೆ. ಸೊ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಅವತ್ತು ನನ್ನ ಮಗಂಗೂ ಕೂಡ ರಜೆ ಇತ್ತು, ಸರಿ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಟೋಲಿ ಹೋಗ್ತಾ ಇದ್ದೀವಿ. ಈ ಮಳೆ ಅವತ್ತು ಎಷ್ಟು ಇದು ಅಂದರೆ, ನಾವು ಹೋಗೋ ಅಷ್ಟರೊಳಗೆ ಮಳೆ ಬಂದುಬಿಡುತ್ತೆ, ಬೇಗ ಹೋಗೋಣ ಅಂತೇಳಿ ಎಲ್ಲರನ್ನೂ ಫೋರ್ ಓ ಕ್ಲಾಕಿಗೆ ಬರೋಕ್ಕೆ ಹೇಳಿದರು. ಫೋರ್ ಫೋರ್ ತರ್ಟಿ ಹಂಗೆ ನಾವು ಫೋರ್ ಓ ಕ್ಲಾಕ್ ಮನೆ ಬಿಟ್ವಿ. ಸೊ ಫೋರ್ ತರ್ಟಿಗೆ ಸ್ಟಾರ್ಟ್ ಆಗಿದ್ದು ಮಳೆ ಹೆಚ್ಚು ಕಡಿಮೆ ಏಯ್ಟ್ ಓ ಕ್ಲಾಕ್ವರೆಗೂ ಬಿಟ್ಟಿಲ್ಲ ಅಂತ ಹೇಳ್ಬೋದು. ಅಂದರೆ ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು ಮಧ್ಯದಲ್ಲಿ. ಸರಿ ಅಂತ ಹೇಳ್ಬಿಟ್ಟು ಹೋದ್ವಿ ಸೆಲೆಬ್ರೇಷನ್ಗೆ ಅಂತೇಳೆಲ್ಲ ಈ ಥರ ಬೆಲೂನ್ಸ್ ಇದೆಲ್ಲ ಅರೇಂಜ್ ಮಾಡ್ಕೊಂಡಿದ್ರು. ಸೊ ಟ್ವೆಂಟಿ ಟೂ ಮೆಂಬರ್ಸ್ ಬರ್ತಾರೆ ಅಂತೇಳಿ ನಮಗೆ ಇನ್ಫಾರ್ಮ್ ಮಾಡಿದರು, ಬನ್ನಿ ನೀವು ಅಂತೇಳಿ. ಸೊ ನನಗೂ ಟೈಮ್ ಎಲ್ಲ ಏನಾದರೂ ಒಂಥರ ಆಚೆ ಹೋದರೆ ಅವಳಿಗೂ ಖುಷಿ ಆಗುತ್ತೆ, ಮಕ್ಳ ಜೊತೆ ಹೋದರೆ ನೋಡಿದ್ರೆ ಅಂತೆಲ್ಲ ಹೇಳಿಬಿಟ್ಟು ಹೋದೆ. ಸೊ ಅಲ್ಲಿ ನೋಡಿದ್ರೆ ನಾನು ನಾನೇ ಫಸ್ಟ್ ಅಂತ ಹೇಳ್ಬೋದು. ಫೋರ್ ಫೋರ್ಟಿ ಫೈವ್ಗೇನೋ ಹೋದ್ವಿ actually. Four thirty to four forty five ಒಳಗಡೆ ಯಾರೂ ಇರಲಿಲ್ಲ ಅಲ್ಲಿ. ಬೇಜಾರಾಗೋಯ್ತು, ನಾವೇ ಫಸ್ಟ್ ಬಂದಿರೋದು ಅಂತೇಳಿ. ಸರಿ, ಅಲ್ಲೆಲ್ಲ ಬೆನ್ನೂರ್ನೆಲ್ಲ ಕಟ್ಟಿದ್ರಲ್ವ, ನನ್ನ ಮಗಳು ನೋಡ್ಕೊಂಡು ಆಟ ಆಡ್ಕೊಂಡು ಕೂತಿದ್ಲು. ಅದಾದಮೇಲೆ ಇನ್ನೊಂದು ಮಗು ಬಂತು. ಸೊ ಆ ಮಗುನ ನೋಡಿಕೊಂಡು ನನ್ನ ಮಗಳು ಕೂಡ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ಲು. ಮಕ್ಕಳಿಗೆ ಮಕ್ಕಳೇ ಚಂದ ಅಂತೆ. ಅವ್ರಿಗೇನೇ ದೊಡ್ಡವ್ರು ಏನೇ ಮಾಡಿದ್ರು ಮಕ್ಕಳಿಗೆ ಅವರು ಖುಷಿ, ಹ್ಯಾಪಿನೆಸ್ ಎಲ್ಲ ಅವ್ರ ಜೊತೆನೇ ಇರುತ್ತೆ. ಸೊ ಅಲ್ಲಿರೋರೊಬ್ಬರು ಅವರು hospital ಇನ್ಚಾರ್ಜ್ ಇರೋರು ಮೇ ಬಿ ಏನೋ ಗೊತ್ತಿಲ್ಲ. ಸೊ ಅವರು ಅವಳ ಜೊತೆ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡ್ರು, because share ಮಾಡ್ತಾರಲ್ವ ಅವರು hospital ಇದ್ದದೆಲ್ಲ.
ಚಿನ್ನ, ಸ್ಮೈಲ್ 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 ಸ್ಮೈಲ್.
ಅವಳೇನು ನೋಡ್ತಾನೆ ಇರಲಿಲ್ಲ. ಸೊ ಅದಾದಮೇಲೆ ಸರಿ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಆರಾಮಾಗಿ ಎಲ್ಲ ಇದು ಮಾಡಿಕೊಂಡು ಸ್ವಲ್ಪ ಹೊತ್ತು ನಾವು ಅಲ್ಲೇ ಕೂತಿದ್ದು ವೆಯ್ಟ್ ಮಾಡಿದ್ವಿ.
ಅವ್ರು ಬೇಕಾ? ನಾನು ಬೇಕಾ?
ಬಂದು ಹೇಳಿದ್ರು, ರಿಕ್ವೆಸ್ಟ್ ಮಾಡಿದ್ರು ಪಾಪ, ತುಂಬ ಜನ ಇನ್ಫಾರ್ಮ್ ಮಾಡಿದ್ದಾರೆ ವೆಯ್ಟ್ ಮಾಡಿ ಬರ್ತಿಲ್ಲ ಮಳೆಯಿಂದಾಗಿ, ನೋಡೋಣ ಒಂದು ಹಾಫ್ ಆನ್ ಅವರು, ಇಲ್ಲಾಂದರೆ ಯಾರ್ಯಾರು ಬಂದಿದ್ದಾರೆ ಅವ್ರ ಜೊತೆನೇ ಇದು ಮಾಡೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು. ಸೊ ನನ್ನ ಮಗಳಿಗೆ ಅಲ್ಲಿಗೆ ಹೋದರೆ ಖುಷಿ, ಬೆಲೂನೆಲ್ಲ ಕಟ್ಟಿರ್ತಾರಲ್ವ. ಸೊ ಅದಾದಮೇಲೆ ಇಲ್ಲಿ ಒಂದು ರೂಮ್ಗೆ ಜಾಸ್ತಿ ಜನ ಬರಲಿಲ್ಲಲ್ಲ, ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಬಂದರು, ಇಲ್ಲಿ ಅರೇಂಜ್ ಮಾಡಿದ್ರು. ಇಲ್ಲಾಂದರೆ ಹಾಲಲ್ಲೇ ಅರೇಂಜ್ ಮಾಡಿಬಿಡ್ತಾರೆ. ಸೊ ತುಂಬ ಜನ ಆದರೆ, ಇಲ್ಲಾಂದರೆ ಒಂದು ಚಿಕ್ಕ ರೂಮ್ ಇದೆ, ಇಲ್ಲಿ ಕರ್ಕೊಂಬಂದಿದ್ದಾರೆ. ಸೊ ಮಕ್ಕಳು ಕೂಡ ಎಷ್ಟು ಒಂದು ಐದಾರು ಪೇರೆಂಟ್ಸ್ ಏನೋ ಬಂದಿದ್ರು ಅಂತ ಹೇಳ್ಬೋದು. ಅವಳಿಗೆ ತುಂಬ ಖುಷಿ, ಎಲ್ಲ ಮಕ್ಕಳನ್ನು ನೋಡ್ತಿದ್ಲಲ್ವ. ಸೊ ನನ್ನ ಮಗನೂ ಇದನ್ನಲ್ವ ವೀಡಿಯೋ ಮಾಡ್ಕೊಳಕ್ಕಾಗತ್ತೆ ಅಂತ, ಅವ್ನು ಬರಲ್ಲ ಅಂತ ಅವ್ನಿಗೇನಾದರೂ ಮಾಡಿ ಕರ್ಕೊಂಡು ಹೋಗ್ಬೇಕು. ಎಲ್ಲರೂ ಕೇಳೋಕೆ ಶುರು ಮಾಡಿಬಿಟ್ಟಿದ್ರ, ನಿಮ್ಮ ಮಗನ ಯಾಕೆ ತುಂಬ ತೋರಿಸಲ್ಲ ಅಂತೇಳಿ.
How's this one year been?
ತೋರಿಸೋ ವೀಡಿಯೋಗಳಲ್ಲಿ ತೋರಿಸ್ತೀನಿ.
Very nice.
ಏನ್ ಹೇಳೋದು ಅಂತೀರಾ?
ಅವಳು ನಗ್ತಿದ್ದಾಳೆ.
ಹೇಳಲೇಬೇಕು. This is the same answer which I get every month during the baby celebration, birthday celebration. ಹೋನಾ full ತುಮ್ನಾ ಜೈಸೆ ಹಿ ನಾ. ಮಕ್ಕಳಿಗೆ ಎಲ್ಲ ಭಾಷೆನೂ ಅರ್ಥ ಆಗುತ್ತೆ. That love is what they understand. So please maintain that relationship with all of you and you know keep that bonding with us as usual. And very important thing is that you know ಈಗ ಮಕ್ಕಳು, this is the time where you need to be little more extra caring to them. Why?
ಇವರು ಒಬ್ಬರು ಇನ್ಚಾರ್ಜ್ ಇದ್ದಾರೆ. ಸೊ ಲೇಡಿ ಮಾತಾಡ್ತಿದ್ರಲ್ವ, ಅವ್ರ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ. So happy birthday little champs ಅಂತ ಹೇಳ್ಬಿಟ್ಟು ತರಿಸಿದ್ರು. ಬಟ್ ಚಾಕ್ಲೇಟ್ ಥರ ಕೇಕ್ಸ್ ತರಿಸಿದ್ರು. ಮಕ್ಕಳಷ್ಟು ಮಕ್ಕಳಂದರೆ ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಆದಮೇಲೆ ಈ ಥರ ಚಾಕ್ಲೇಟ್ ಇಷ್ಟ, ಕೇಕ್ ತಿಂತಾರೆ. ಬಟ್ ನನಗೆ ಇಷ್ಟ ಇಲ್ಲ, ಸೊ ಅದಕ್ಕೆ ನಾನು ಹೇಳ್ತಿದ್ದೀನಿ. ಕೇಕ್ನ ತರಿಸಿದ್ರು. ಈ ರೂಮು ಆ್ಯಕ್ಚುಲಿ ನರ್ಸಿಂಗ್ ಮಾಡ್ತಿರ್ತಾರಲ್ವ, ಅವ್ರಿಗೆ ಟೀಚ್ ಮಾಡ್ತಕ್ಕಂಥದ್ದು, ಕ್ಲಾಸ್ ಕೋರ್ಸ್ ಥರದ್ದೆಲ್ಲ ಇರುತ್ತಲ್ಲ, ಅದನ್ನು ಇಲ್ಲಿ ಕ್ಲಾಸ್ ಕಂಡಕ್ಟ್ ಮಾಡ್ತಾರೆ. ಸೊ ಅಲ್ಲಿ ನಿಂತ್ಕೊಂಡೆಲ್ಲ ಆಟ ಆಡ್ತಾಯಿದ್ಲು. ಅಲ್ಲಿರೋರೆಲ್ಲ ಇವಳನ್ನೇ ಇದು ಮಾಡ್ತಿದ್ರು, ಇವಳು ಎಲ್ಲರಿಗೂ ಪ್ಲೇನ್ ಕಿಸ್ ಕೊಡೋದು ಗೊತ್ತಲ್ಲ ಈ ಮೇಡಮ್ಮು. ಆಮೇಲೆ ಅಲ್ಲೆಲ್ಲ ಫೋಟೋ ಶೂಟ್ ಎಲ್ಲ ಮಾಡಿಸಿದ್ರು ಮಕ್ಳದ್ದು ಸಪ್ರೇಟಾಗಿ ಆ ಥರದ್ದೆಲ್ಲ. ಅಂದರೆ ನಮಗೆ ಅವರು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನಮಗೆ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ ಕೊಟ್ಟಿರ್ತಾರೆ. ಅದಾದಮೇಲೆ ನಮಗೆ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸರಿ ಅಂತ ಹೇಳ್ಬಿಟ್ಟು ಫೋಟೋಸ್ ಮಕ್ಳದಾಗಲಿ ಅಥವಾ ಅವ್ರ ಪೇರೆಂಟ್ಸ್ದಾಗಲಿ ಆ ಥರದ್ದೆಲ್ಲ ಫೋಟೋನ ಸ್ವಲ್ಪ ತೊಗೊಂಡ್ರು. ಸೊ ಅವರು ಇದನ್ನು ಇದನ್ನು ಕಾಂಪ್ಲಿಮೆಂಟ್ರಿ ಫ್ರೀಯಾಗೇ ಕೊಡ್ತಾರೆ, ಇದಕ್ಕೇನು ಚಾರ್ಜ್ ಮಾಡಲ್ಲ. ಬಟ್ ಬೇಬಿ ಶಾರ್ದು ಏನಾದರೂ ಫೋಟೋಶೂಟ್ ಸಪ್ರೇಟಾಗಿ ಇಟ್ಕೊಂಡಿರ್ತಾರೆ. ಆ ಟೈಮಲ್ಲಿ ನಾವೇನಾದರೂ ಫೋಟೋಸ್ನ ಬೈ ಮಾಡ್ತೀವಿ ಅಂದರೆ ಒಂದು ಕಾಪಿನ ಫ್ರೀಯಾಗಿ ಕೊಡ್ತಾರೆ, ಇನ್ನು ಮಿಕ್ಕಿದೆಲ್ಲ ಚಾರ್ಜಸ್ ಮಾಡ್ತಾರೆ. ಸೊ ಅದಾದಮೇಲೆ ಮತ್ತೆ ಬೇಬಿದು ನ್ಯೂ ಬಾರ್ನ್ ಬೇಬಿ ಶೂಟ್ ಕೂಡ ಮಾಡಿಸ್ತಾರೆ. ನಾನು ಇದನ್ನು ಮಾಡಿಸಿರ್ಲಿಲ್ಲ ಬೇಬಿ ಶಾರ್ದು, because ಏಕೆಂದರೆ ನಮ್ಮ ಮನೆಯವ್ರು ಇರಲಿಲ್ಲ ಆ ಟೈಮಲ್ಲಿ. ಸೊ ಅಲೋನ್ ಅಷ್ಟೇನು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮಾಡಿಸಿರ್ಲಿಲ್ಲ. So new born baby shoot ಮಾಡಿಸಿದ್ವಲ್ವ, ಆವಾಗ ನಾನು ಎಲ್ಲ ಕಾಪಿ ತೊಗೊಂಡಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರೇ ಮಾಡಿಲ್ಲ, ತುಂಬ ಚೆನ್ನಾಗಿ ಬಂದಿದೆ, ಮಾಡ್ಬೇಕು ಅದನ್ನು ನಿಮ್ಮ ಜೊತೆ. ಆ ಥರ ಶೂಟ್ ಮಾಡಿಸಿದಾಗ ನಮಗೆ ಇದು ಆ್ಯಕ್ಚುಲಿ ಡೆಲಿವರಿ ಪ್ಯಾಕೇಜ್ ತೊಗೊಂಡಿರ್ಬೇಕು. ನಾವು ಡೆಲಿವರಿ ಪ್ಯಾಕೇಜ್ ತೊಗೊಂಡ್ರೆ ಮಾತ್ರ ಅದು ಇನ್ಕ್ಲೂಡ್ ಆಗಿರುತ್ತೆ ಫೋಟೋಶೂಟ್ದು. ಬಟ್ ಒಂದು ಕಾಪಿನ ಕೊಡ್ತಾರೆ, ಇನ್ನು ಮಿಕ್ಕಿದ್ದೆಲ್ಲ ನಾವು ಕೊಟ್ಟು ತೊಗೋಬೇಕಾಗುತ್ತೆ. ಸ್ಟಾರ್ಟಿಂಗೇ ಸ್ಟಾರ್ಟ್ ಆಗೋದು ಫಿಫ್ಟೀನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ನಾವು ಎಷ್ಟು ಕಾಪಿನ ಸೆಲೆಕ್ಟ್ ಮಾಡ್ತೀವಿ, ಒಂದು ಟೆನ್ ಫಿಫ್ಟೀನ್ ಕಾಪಿಗೇನೋ ಮೇ ಬಿ ಫಿಫ್ಟೀನ್ ತೌಸಂಡ್ ಆ ಥರ ಮಾಡ್ತಾರೆ.
Event, the first birthday of all of our kids are a very memorable one. Okay, important. Okay, so all over the world, our food, you know, has the right in ingredients for our kids' development. Okay, whatever the commercial products are that are available across the thing, so they are not.
Smile. Say cheese. Here, here, here. Smile. Papa? Chota Papa? Papa, what? Chota Papa, smile, smile. One more, one more. One more, one more.
ಮಕ್ಕಳು ಡಾಕ್ಟರ್ ಬಂದುಬಿಟ್ಟು ನಮಗೆಲ್ಲ ಏನೇನು ಫುಡ್ ಕೊಡಬೇಕು ಮಕ್ಕಳಿಗೆ, ಅವ್ರನ್ನ ಯಾವ ಟೈಮಲ್ಲಿ ಹೇಗೆ ನೋಡ್ಕೋಬೇಕು ಅನ್ನೋದನ್ನೆಲ್ಲ ಒಂದು ಸ್ಪೀಚ್ ಕೊಟ್ಬಿಟ್ಟು ಹೋಗ್ತಾರೆ. ಯಾವ್ಯಾವ ಫುಡ್ ಕೊಡಿ, ಆಚೆಯಿಂದ ತಂದಿರೋದೇನು ಕೊಡಬಾರ್ದು. ನೀವು ಕೇಳಿಸ್ಕೊಂಡ್ರಿ ಅಲ್ವಾ, ತುಂಬ ಏನು ಇದು ಮಾಡಲಿಲ್ಲ ನಾನು. Happy birthday to you, happy birthday to you. So cake cutting ಎಲ್ಲ ಆದಮೇಲೆ ಎಲ್ಲ ಅಲ್ಲೇ ನಿಂತ್ಕೊಂಡು ಮಕ್ಳಿಗೆ ತಿನ್ನಿಸೋದು ಆ ಥರ ಎಲ್ಲ ಮಾಡಿ ಸ್ವಲ್ಪ ಇದು ಮಾಡಿದ್ವಿ. ಸೊ ನನ್ನ ಮಗಳು ಕೇಕ್ ಅಂದರೆ ಇಷ್ಟನೇ ಪಡಲ್ಲ ಹೇಳಬೇಕಂದ್ರೆ, ಯಾವಾಗಲೂ ಒಂದೊಂದು ಸರಿ ತಿಂತಾಳೆ. ಸೊ ಅದಾದಮೇಲೆ ಅಲ್ಲಿ ಸ್ವಲ್ಪ ಸಮೋಸ ಆಗಿರ್ಬೋದು, ಕೇಕ್ಸು, ಆ ಥರದ್ದು ವಾಟರ್ ಬಾಟಲೆಲ್ಲ ಅಂದರೆ ಸ್ನ್ಯಾಕ್ಸ್ ಥರ ನಮಗೆ ಪ್ರೊವೈಡ್ ಮಾಡಿದ್ರು. ಸೊ ಅದಾದಮೇಲೆ ಸ್ವಲ್ಪ ಗಿಫ್ಟ್ ಕೂಡ ಕೊಟ್ಟರು. ಗಿಫ್ಟ್ ಅಂದರೆ ಒಂದು ಟೆಡಿ ಬೇರ್ಸ್ನ ಎಲ್ಲ ಮಕ್ಳಿಗೂ ಕೂಡ ಒಂದೊಂದು ಮಕ್ಳಿಗೂ ಕೂಡ ಕೊಟ್ಟರು ಅವರು. ಸೊ ಸ್ಮಾಲ್ ಸ್ಮಾಲ್ ಟೆಡಿ ಬೇರ್ನ ತೊಗೊಂಬಂದು ಎಲ್ಲ ಮಕ್ಳಿಗೂ ಕೊಡ್ತಾರೆ. ಸೊ ನನ್ನ ಮಗಳಿಗೂ ಕೂಡ ಕೊಟ್ಟರು. ನನ್ನ ಮಗಳು ಮನೇಲಿರೋ ಟೆಡಿ ಬೇರ್ನೆಲ್ಲ ಮುಟ್ಟೋದೇ ಇಲ್ಲ ಆಯಿತಾ. ಇಲ್ಲಿ ಬಂದ್ಬಿಟ್ಟು ನನಗೆ ಆ ಮಗುದು ಕೊಡು, ಈ ಮಗುದು ಕೊಡು, ಮಕ್ಳು ಹಣೆ ಬರೋನೇ ಇಷ್ಟಂತೆ ಅನಿಸುತ್ತೆ. ನಾವೆಷ್ಟೇ ಕೊಟ್ರು.
Happy birthday.
Thank you. Give shake hand. Give shake hand. Thank you. Thank you so much.
Ma'am, please come.
ಇದು ಒಂದು ಸ್ವಲ್ಪ ಹಳೇ ದಿನದ ವ್ಲಾಗು, ಎಡಿಟ್ ಮಾಡಿದ್ದೆ ಇಟ್ಟಿದ್ದೆ. ಸೊ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ, ಸೊ ಹಾಗಾಗಿ ಪೋಸ್ಟ್ ಮಾಡ್ತಿದ್ದೀನಿ. ಸೊ ನನ್ನ ಮಗಳದ್ದು eleven month birthday preparation ಮಾಡೋಣ, ಗೌರಿ ಗಣೇಶ ಹಬ್ಬ ಇತ್ತಲ್ಲ ಆ ಟೈಮಲ್ಲೇ ಇತ್ತು. ಸೊ ಅದಕ್ಕೋಸ್ಕರ ಹೋಗಿ ಕೇಕ್ ತೊಗೊಂಬರೋಣ ಅಂತೇಳೆಲ್ಲ ತೊಗೊಂಬಂದ್ವಿ. ಇವಾಗ ಅವಳಿಗೆ ಫೋಟೋಶೂಟ್ ಮಾಡೋದೇ ಒಂಥರ ದೊಡ್ಡ ಇದಾಗೋಗ್ಬಿಟ್ಟಿದೆ, ಸಾಹಸ ಅಂತ ಹೇಳ್ಬೋದು. ಆವಾಗಾದರೆ ಮಲಗ್ತಾ ಇದ್ಲು, ಒಂದು ಏಯ್ಟ್ ಮಂತ್ವರೆಗೂ ಈಸಿಯಾಗಿ ಆಗ್ತಿತ್ತು. ಇವಾಗ ಕೂತ್ಕೊಳ್ಳೋಕ್ಕೆಲ್ಲ ಶುರು ಮಾಡಿದ್ದಾಳೆ, ಮಾಡೋದಕ್ಕೆ ಒಂಥರ ಸರಿ ಹೋಗಲ್ಲ. ಸರಿ ಆದ್ರೂ ಟ್ರೈ ಮಾಡೋಣ ಅಂತೇಳಿ ಟೆನ್ ಮಂತ್ ಮಾಡಲೇ ಇಲ್ಲ, ಅದೇ ಬೇಜಾರಾಗುತ್ತೆ. ಲೆವೆನ್ ಮಂತ್ ಆದರೂ ಮಾಡೋಣ ಅಂತೇಳ್ಬಿಟ್ಟು ಮಾಡೋಣ ಮಾಡೋಣ ಅಂದ್ಕೊಂಡು ಮಾಡೋಕ್ಕೇ ಆಗ್ತಿರ್ಲಿಲ್ಲ, ಅದು ಇದು ಕೆಲಸ ಬ್ಯುಸಿ ಅಂಥೇಳಿ. ಸೊ ಲೆವೆಂತ್ ಮಂತದ್ದು ಮಾಡಿದ್ವಿ, ಮಾಡೋಣ ಅಂಥೇಳಿ ಎಲ್ಲ ಫ್ರೆಶ್ ಇದೆಲ್ಲ ತೊಗೊಂಬರೋಣ ಮಾಡೋಣ ಅಂಥೇಳಿ. ಸೊ ನನಗೆ ಪೇಸ್ಟ್ರಿ ಇಷ್ಟ ಆಗೋಲ್ಲ, ನಾನು ನಿಮಗೆ ಮುಂಚೆನೇ ಶೇರ್ ಮಾಡ್ದಂಗೆ. ಸೊ ನಾರ್ಮಲ್ ಕೇಕ್ ಇರಲೇ ಇರಲಿಲ್ಲ. ಅದು ಅಲ್ಲದೆ ಇವತ್ತು ಸ್ವಲ್ಪ ಎಗ್ಲೆಸ್ ಬೇಕಾಗಿತ್ತು, ನಂಗೆ ಗೊತ್ತಿಲ್ಲ ಎಗ್ಲೆಸ್ಸು ಏನು ಅದೆಲ್ಲ ಅಂಥೇಳಿ. ಎಲ್ಲದಕ್ಕೂ ಮಾಡೇ ಮಾಡಿರ್ತಾರೆ ಅನ್ನೋದು ನನ್ನಿದು. ಸೊ ಏನಪ್ಪ ಅವಳಿಗೆ ಇದು ಮಾಡೋದು ಅನ್ನೋ ಟೈಮಲ್ಲಿ ಫ್ರೂಟ್ಸೇ ಇದ್ದು, ಫ್ರೂಟ್ಸು ಮಿಕ್ಸ್ ಫ್ರೂಟ್ಸು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಆರೆಂಜು, ಆ್ಯಪಲ್ಲು ಮತ್ತು ಮೂಸಂಬಿ ಎಲ್ಲ ಆ್ಯಪಲ್ಲು ಪೊಮೊಗ್ರೆನೇಟ್ ಎಲ್ಲ ಹಾಕ್ಬಿಟ್ಟು ಲೆವೆನ್ ಅಂತ ಇದು ಮಾಡ್ತಿದ್ದೆ. ಅವಳ ಕತೆನ ನೋಡಿ ಏನು ಅಳ್ತಾಳೆ. ಸಾಕಾಗಿ ಹೋಗಿ ಅತ್ಲಾಗಿ ಯಾರು ಮಾಡ್ತಾರೆ ಅಂತೇಳಿ ಸುಮ್ಮನೆ ಬಿಟ್ಬಿಡ್ತೀನಿ. ಈಗ ಇದೊಂದು ಮಂತ್ ಲಾಸ್ಟ್ ಮಾಡಿ ಸುಮ್ಮನೆ ಆಗೋಣ. ಇನ್ನು ಟ್ವೆಲ್ ಮಂತ್ದು ಒನ್ ಇಯರ್ದು ಅಷ್ಟೇ ಮಾಡೋದು. ಟೆನ್ ಮಂತ್ದು ಹಂಗು ಹಿಂಗು ಮಾಡಲೇ ಇಲ್ಲ. ನಾವು ಎಲ್ಲ ಶೇರ್ ಮಾಡಿದ್ನಲ್ವ, ಟೆಂತ್ ಮಂತ್ದು ಒಂದು ಆಗಿರಲಿಲ್ಲ, ಲೆವೆಂತ್ ಮಂತ್ದು ಶೇರ್ ಮಾಡ್ತಿದ್ದೀನಿ. ಸೊ ಹೆಂಗೆ ಅಳ್ತಾಳೆ ನೋಡಿ, ಅವಳ ವಾಯ್ಸ್ ನೋಡಿ ಹೆಂಗೆ ಆಗ್ತಿದೆ ಅಂಥೇಳಿ. ಆಮೇಲೆ ಮಕ್ಕಳು ಆ ಚಾಕ್ಲೇಟೆಲ್ಲ ತಿಂತಾವಲ್ವ, ಅದನ್ನೆಲ್ಲ ತಂದು ಕೊಟ್ಟರೆ ಅಟ್ಲೀಸ್ಟ್ ಸುಮ್ಮನೆ ಆಗ್ತಾಳೆ ಅಂತೇಳಿ ಓಪನ್ ಮಾಡದೆ ಕೊಟ್ಟರು ಆಯಿತಾ. ಸೊ ಆಮೇಲೆ ಓಪನ್ ಮಾಡಿಕೊಡು ಓಪನ್ ಮಾಡಿಕೊಡು ಅಂತ ಹತ್ತಿದಾಯ್ತು ಒಂದು ಸರಿ. ಆದರೂ ಪ್ಯಾಕೆಟ್ ಓಪನ್ ಮಾಡಿರಲಿಲ್ಲ ನಾವು ಸ್ಟಾರ್ಟಿಂಗೇ. ಸೊ ಹಾಗೆ ಸುಮ್ಮನೆ ಇದು ಮಾಡ್ತಿರಲಿ, ಒಂದು ಅಟ್ರಾಕ್ಷನ್ ಥರ ಇರುತ್ತೆ ಅಂತ ಮಾಡಿದ್ವಿ.
ಅದು ಕಿಡಿ ಕಿಡಿ ಹಾಕಂಗ್ ಆಡ್ತೈತೆ ಬರೀ ಒಳಗೆ. ನೋಡಿ, ಚಿಕ್ಕಪ್ಪ ಫೋನ್ ಮಾಡೋ ನೋಡಲಿ. ಶಿವ,
ನಿದ್ದೆ
ಶಿವ,
ನಿದ್ದೆ.
ವಿಡಿಯೋ ಮಾಡ್ತಾ ಇದೀಯಾ? ಮಾತಾಡಬಾರ್ದಾ? ವಾಯ್ಸ್ ಓವರ್ ಕೊಡ್ತೀಯಾ?
ವಾಯ್ಸ್ ಓವರ್ ಕೊಡ್ತೀನಿ. ಈ ಥರ ಜಿಗಳೆ ಮಾಡೋದು ಒಂದೇ ಮಾಡೋಕ್ಕಾಗ್ತದೆ.
ನೋಡಿ ಚಿಕ್ಕಪ್ಪ.
ಏಯ್ ತಿನ್ನಲಿ ಸುಮ್ಮನೆ, ಇಲ್ಲ ಸುಮ್ಮನೆ ಕೂತ್ಕ.
ಶಿವು, ಅಲ್ಲಿ ನೋಡಿ, ಕೇಕ್ ತಿನ್ನೋದು ನೋಡಲ್ಲ ಹೆಂಗೆ ನೋಡಿ, ಚಾಕ್ಲೇಟ್ ಸಿಪ್ಪೆ ಕೇಕ್ ತಿನ್ನೋದು. ಹ್ಮ್ ಹ್ಮ್ ತಿನ್ನೋದು ಕೊಡ್ತೀಯ, ಅವಳು ಮಾಡ್ತಾಳೆ.
ತಗೋ ಒಂದಿದ್ದು ಅತ್ಲ ಕ್ಯಾಂಡ್ಲ್ ಹಚ್ಚು, ಅತ್ಲಾಗ ಅವಳೇ ಮಾಡಲಿ. ಖುಷಿ ಬಾವ ಇಲ್ಲಿ ಇಲ್ಲಿ ಫ್ಯಾನ್ ಆಫ್ ಮಾಡಿ ಬೆಂಕಿ ಪಟ್ಟಣ ತಗೋಬೇಕಂದ ಅತ್ಲಾಗ
ಕ್ಯಾಂಡ್ಲ್ ಇಲ್ಲ.
ಕ್ಯಾಂಡ್ಲ್ ಇಲ್ಲಿ ಇಲ್ಲಿ ಬೆಂಕಿ ಪಟ್ಟಣ ತಗೊಂಬ. ಹ್ಯಾಪಿ ಬರ್ತ್ಡೇ ಟು you ಏನು ಇಲ್ಲಿ ಹ್ಯಾಪಿ ಬರ್ತ್ ಅಚ್ಚೆ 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 ಪರವಾಗಿಲ್ಲ. Happy birthday to you, birthday to you, happy ಬ
Happy birthday
ಇಲ್ಲ ಅವಳಿಗೆ ಇಲ್ಲ ಇಲ್ಲ ಇಲ್ಲ, ಈ ಕಡೆ ಸೈಡಿಗೆ ಇದು ಮಾಡ್ದೆ, ಅದಕ್ಕೆ ಹಿಂಗೆ.
ಸೈಡಿಗೆ ಇಡಬೇಕು ಅದಕ್ಕೆ.
to you.
ಇಲ್ಲಿ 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 ಇಲ್ಲಿ.
Happy birthday to
Happy birthday to you Bangari.
ಸಾಕ್ಬಿಡು.
ಚಾಕು ಹಿಂಗೆ ಕೊಡ್ಬೇಡ ಕೇಕ.
ಆಳು
ಚಾಲಲ್ಲಿ ಇಲ್ಲಿ ಚಿನ್ನಿ ಅಪ್ಪ ಕರ್ಸಿ ಕೊಡವಲ್ಲಿ.
ಕೈ ಬಿಟ್ರೆ
ನೋಡಲ್ಲ ನೋಡಲ್ಲ ಹೆಂಗ್ ಹಿಂಟಲ್ ಬೇಕಂತ ರಕ್ತ ಬರುತ್ತೆ ಅದು ಮುಕ್ ಮುಕ್ಕುರ್ಕೊಂಡು ಹಿಂಗೆ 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 ಮಾಡೋದು
ನೀನ್ ಕೈ ತೆಗಿ, ಕೈ ತೆಗಿ. ಹಿಂಗಲ್ಲ, ಮುಖ ಹಿಂಗ್ ಮಾಡ್ಕೊಂಡ್ ಮಾಡಿದ್ದು.
ಅಲ್ಲಿ ನೋಡಿ ಇಲ್ಲಿ
ಉಯ್ಯೋ,
ನೋಡ. ಯಾರು ಸಿಗ್ಲಿಲ್ಲ ಅಂದ್ರೆ ಲಾಸ್ಟಿಗೆ ಅವಳ ಕಾಲ್ನೇ ಅವಳು ಚಿಡ್ಕತ್ತಾಳೆ.
ನೋಡಿ ಹೆಂಗ್ ಕಚ್ಚಿದೆ ಇದು. ಚರ್ಮ ಚರ್ಮ ಆಚೆ ಬಂದಿದೆ.
ಖುಷಿ ನೋಡು, ವಿಘ್ನ ಸಂತೋಷ್ ಅದು, ವಿಘ್ನ ಸಂತೋಷ್.
ಏಯ್,
ಕೈ ಕೊಡೆ.
ಅದು ಹಿಂಗ್ ಅಂತಾಳೆ.
ಮಮ್ಮ ಮಮ್ ಕೊಡಕ, ಮಮ್ ಕೊಡಕಳ, ಆಂಟಿ ಹತ್ರ ಮಮ್ ಕೊಡಕ.
ಇವ್ರ ಸುಮ್ಮನೆ ಇತ್ತು, ಈಗ ಮಮ್ಮು ಮಮ್ಮು ಅಂತಿದ್ರು.
ಮಮ್ಮ ಮಮ್ಮ ಆಂಟಿ ಮಮ್ಮ.
ಮಮ್ ಕೊಡ್ಬೇಕಾ?
ನೀನೇನ್ ನಿಮ್ಮ ಅಮ್ಮಂಗೆ ಏನ್ ಮಾಡ್ತಿದ್ಯಾ ನೀನು?
ಮತ್ತೆ.
ರೊಟ್ಟಿ ತೆಗಿತಾ ಇದ್ದೆ.
ಬೇಡ ಕಣೋ, ನೋವಾಯ್ತೈತೆ.
ಅದೆಲ್ಲ ಬೇರೆದ್ ನೋಡು.
ಖುಷಿ ಖುಷಿ.
ಏಟಾಗಲ್ವ ಅಮ್ಮ? ಅವಳು ನಾವು ಹೇಳ್ದಷ್ಟು ಹೇಳ್ದಷ್ಟು ಇನ್ನೂ ಮಾಡ್ತಿರ್ತಾಳೆ
ಹಿಂಗೆ ಬಂದವೆ.
ನೋಡು.
ಅಯ್ಯೋ ಪಾಪದ.
ಅವ್ನು ನಂಗೆ ಏಟಾಗಲ್ವೇನೆ ಮತ್ತೆ? ಇಲ್ಲಿ ನೋಡಿ ಶಿವ ಹೆಂಗ್ ಬಂದಿದೆ.
ಮತ್ ನನಗೆ ಖುಷಿ ಕೊಡ್ತಾ ಇದ್ರಲ್ಲ, ಖುಷಿ ಪಡಿ.
ಇಲ್ಲಿ ನೋಡಿ.
ಅವ್ರ ಅಪ್ಪಂಗ ಅದು ಹಿಂಗೆ ಹಿಂಗೆ ಅನ್ಕಡೆ. ಈಗ ಅವಳಿಗೆ ಹೊಂಟ ಖುಷಿಗೊಂಟ್ಲು.
ಜೀವನ ಭಾವನೆ ನಂಗೆ ಇರುತ್ತೆ ಗೊತ್ತಾ ಶಿವ, ಅದಕ್ಕೆ ಫುಲ್
ಕೈ ನೋಡಿಲ್ಲಿ ಯಪ್ಪ.
ಬೇಡ, ಸಾಕು ಸಾಕು.
ನೋಡಿ ನೋಡಿ ಸೊಡ್ ಮಾಡೋದ ಆ ಸೀಂದ ಅರ್ಧ ಬಂದ್ಬಿಟ್ಟಿತ್ತು ಅತ್ಲಾಗ ಮೂತಿಗೆ. ಹಂಗೆ ಬರಲಿ ನೋಡೋಣ, ಸಿ ಟೇಸ್ಟ್ ಮತ್ತೆ ನೋಡೋಣ ಇರೋ ಹಂಗೆ.
ಕೊಡಲ್ಲ.
ನಾರ್ಮಲಾಗಿ ಕೇಳೋರ್ಗು ಕೇಳ್ತಾಳೆ ಆಯ್ತಾ?
ಏ, ಏನ್ ಜೋರ್ ಮಾಡ್ತೀಯಾ? ಓಹೋ.
ಶತ್ರುವಿನ ಲಾಸ್ಟ್ ಇದು ಏನು ಹೇಳ್ತಾರಲ್ಲ, ಕೈಲಾಗ್ದದ್ದವ್ರದ್ದು ಇದೇ ಲಾಸ್ಟು. ಬಿಡು, ತೋರ್ಸಲ್ಲ, ಮೇಲೆ ತೋರಿಸ್ತೀನಿ.
ಹೆಂಗ್ ತಿನ್ನೋದು? ನಂಗೊಂಚೂರು ಕೊಡಮ್ಮ ನಂಗೆ. ಆ ಆ ತಿಂತಿದ್ರು ಆಗತ್ತೆ.
ಹ್ಞೂ, ನೀನು ತಿನ್ನು, ನೀನು ತಿನ್ನು.
ನೀನ ಮಾಡು, ನೀನ್ ತಿನ್ನು.
ನೀನು ಮಾಡಿ ಈಗ.
ನೀನ್ ತಿನ್ನು, ನೀನ್ ತಿನ್ನು.
ನೀನು ತಿನ್ನ.
ಟೇಸ್ಟಿನಾ? ಹೆಂಗಿತ್ತು? ಒಲ್ ನೋಡೆ.
ಯಪ್ಪಾಲೇ, ನೀನೇನು ಕಮ್ಮಿ ಅಲ್ಲ ಸುಬ್ಬಿ.
ಅಮ್ ನೀನ್ ನೀನ್ ತಿನ್ನು, ನೀನ್ ತಿನ್ನು, ನೀನ್ ತಿನ್ನು. ಅಮ್.
ನೀ ತಿನ್ನು.
ನೀನ್ ನೀನ್ ತಿನ್ನು. ಬಾಯೊಳಗೆ ಹಾಕೊಂಡ್ರೆ ನೀನ್ ತಿನ್ನು.
ನೀನ್ ತಿನ್ನಿ. ಆ ಕೈನೂ ಸೇರ್ಸಕ. ಅಯ್ಯೋ, ಕೈ ತಿಂತೀರಿ, ಚಾಕಿ ತಿಂತಿದ್ಯಾ? ನಂಗೆ ಕೊಡು ನಂಗೆ.
ಅಮ್ಮಂಗ್ ಕೊಡು. ಹೆಂಗ್ ಹೇಳ್ಕೋಬೇಕು ಅಂತ ಗೊತ್ತು ಗೊತ್ತಾ? ಬೋರ್ಡಲ್ಲಿ ಹೆಂಗ್ ಹೇಳ್ಕೊತಾಳೆ. ಹ್ಮ್ ಹ್ಮ್. ಆ. ಆ. ಹ್ಮ್ ಹ್ಮ್.
ನೀನು ತಿನ್ನಲ್ವಾ? ಆಂಟಿಗೆ ತಿನ್ನಿಸ್ತೀಯಾ? ಏನು ಮಾಡ್ತಿದ್ರಿ ಇಬ್ರು? ಏಯ್ ಹೂ ಗಬ್ಬು. ಹ್ಞೂ, ಸಾಕು.
ಸಾಕು. ಹ್ಮ್. ಬೇಕು.
ಟೇಸ್ಟಿಯಾಗಿದೆಯಾ? ಹ್ಞೂ, ಟೇಸ್ಟಿಯಾಗಿದೆಯಾ? ಆ ನಾನು ತಿನ್ಬಾರ್ದಾ ನನಗೆ?
ಹ್ಞೂ, ಕೊಡ್ತಾಳಂತ.
ಬೇಡ, ಸಾಕು. ಅವಳ ಜೊತೆ ಆಟ ಆಡೋಕೆ ಕೂತ್ಕೊಂಡ್ರೆ ಟೈಮ್ ಅಂತೂ ಹೋಗಿದೆ, ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಅದಾದಮೇಲೆ ಸ್ವಲ್ಪ ನನ್ನ ಹೇರ್ ವೈಟ್ ಆಗಿತ್ತು, ಸೊ ಕಲರಿಂಗ್ ಕೂಡ ಮನೇಲಿತ್ತು, ನಂದು ಖಾಲಿ ಆಗಿತ್ತು, ಅವಳದೇ ತೊಗೊಂಡಿದ್ದೀನಿ ಇವಾಗ.
ಸೊ ಕಲರಿಂಗ್ ಮಾಡೋಣ ಅಂತೇಳಿ ಮಾಡಿಸ್ತಿದ್ವಿ, ಮಾಡ್ಕೋತಿದ್ದೀವಿ. ಹೇರ್ ಡೈ ಹಾಕೋತಾ ಇದ್ದೀವಿ. ಸೊ ಔಟ್ಸೈಡ್ ಹೋದರೆ ಏನಿಲ್ಲ ಅಂದರೆ ನಾರ್ಮಲಾಗಿ ನಾವು ಹಾಕೋದನ್ನು ಹಾಕಿದ್ರೆ ಒನ್ ಫಿಫ್ಟಿ ರುಪೀಸ್ ತೊಗೊತಾರೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಮನಿನ, ಅನ್ನೆಸೆಸರಿ. ಕೊತ್ ಅವಳಿಗೆ ಬೇಕಾದಾಗ ನಾನು ಹಾಕ್ತೀನಿ, ನನಗೆ ಬೇಕಾದಾಗ ಅವಳು ಹಾಕ್ತಾಳೆ. ಸೊ ಹಾಗಾಗಿ ಹಾಕೋಣ ಅಂತೇಳಿ ಹಾಕ್ತಿದ್ದೀವಿ. ಆಮೇಲೆ ಅವಳು ಅಡುಗೆ ಮನೇಲಿ ಆಟ ಆಡ್ತಿದ್ದಾಳೆ ನೋಡಿ.
ಎಲ್ಲ ಏನು ಇಡಂಗಿಲ್ಲ ನಮ್ಮ ಅಪ್ಪ ಅತ್ಲಾಗಿ. ಅಯ್ಯೋ, ಕೈ ಕಾಲು ಯಾಕಾದ್ರೂ ಆಡೋಕ್ಕಾದ್ವ ಅನ್ನಂಗೆ ಆಯ್ತದವೆ. ಸುಮ್ಮನೆ ಒಂದ್ ಕಡೆನೇ ಕೂತಿರ್ಬೇಕಾಯ್ತು, ಚೆನ್ನಾಗಿತ್ತು. ಏನೇನೆಲ್ಲ ಮಾಡ್ತಾಳೆ ನೋಡಿ ಫ್ರೆಂಡ್ಸ್. ಅಮ್ಮೋ, ನಿಮ್ಮ ಆಂಟಿ ಬತ್ತಾಳಿರೋ ಬಿಡ್ತಾಳೆ ಅವಳು. ತುಂಬಿ ತುಂಬಿ ಇಟ್ಟಾಗ ನೀನು ಆಚೆ ಆಚೆ ಎತ್ತಾಕ್ತಾ ಇರೋ, ಬಂದೀಗ ಸರಿ ಬಿಡ್ತಾಳೆ ಎರಡು. ಏನು ಮಾಡ್ತಿದ್ಯಾ ಬೇಬ್? ಏನು ಮಾಡ್ತಿದ್ಯಾ? ಬಾಯಿಗೆ ಹಾಕ್ಬಾರ್ದು, ಛೀ ಛೀ, ತೆಗಿ ಹೊಡ್ತೀನಿ ತೆಗಿ. ಹಾಕ್ಬಾರ್ದು ಕಕ್ಕದು, she she ಹಾಕ್ಬಾರ್ದು ಪಪ್ಪಿ ಬಾಯೊಳಗೆಲ್ಲ, ಇನ್ಫೆಕ್ಷನ್ ಆಗುತ್ತೆ ಹೊಟ್ಟೆ ಒಳಗ ಮೇಲೆ. ಹಂಗೆ ಸುಮ್ಮನೆ ಆಟ ಆಡಬೇಕು. ಬೇಡ ಅಂದೆ ತಾನೇ, ಹೇಳ್ದು ಅರ್ಥ ಆಗಲ್ವಾ? ಓಹೋ, ಹೇಳಿಲ್ಲ ಮಾಡಬಾರ್ದೆ ಮಾಡ್ತಿರ್ತೀಯ ನೀನು. ಹಾಂ, ಬೇರೆ ತಗೊಂಡಾಟಾಡಿದ್ದು ಬೇಡ.
ನಿಮ್ಮ ಮೇಲೆ ಬಂದ್ರಿ ಚಿನ್ನಿ, ಬಂದ್ರಿ ಅವನಕ್ಕೆ ಬಂದ್ರಿ, ಅವನಕ್ಕೆ ಬಂದ್ರಿ. ಯಾಕೆ ಗೊತ್ತಾಗ್ಲಿಲ್ಲ ಯಾರು ಅಂತ?
ಏಯ್ಯ, ಇಂಥ ಸೌಂಡ್. ನಿಮ್ಮ ಚಿಕ್ಕಪ್ಪನ ಪಂಚಗಳು ಯಾಕೆ ಸುಡ್ತೈತಿನ? ಇಲ್ಲ, ನಿಮ್ಮ ಚಿಕ್ಕಪ್ಪನ ಪಂಚಗಳು ನೋಡು, ಒಳ್ಳೆ ಸೀರೆ ಸೀರೆ ಕಲರ್ ಇದ್ದಂಗಿದಾವೆ.
ಬಾ, ಈಗ ಎಳೆ ಬಿಸಿಲು ಬರ್ತದೆ. ಚೆನ್ನಾಗಿ ಎಷ್ಟು ಚೆನ್ನಾಗಿದಾವೆ ಅಂತ ಅವಳೆ.
ಏನೇ ಐ, ಹೋಗೋಣ ಮನೆಗೆ, ಬಾ ಮನೆಗೆ ಹೋಗೋಣ.
ಯಾಕೋ ಬರ್ತೈತೆ? ಅಮ್ಮ ಹೊಡೆದ್ಲ ಮನೆ? ಚಿನ್ನಿ, ಈಕೆಲ್ಲ ಅಮ್ಮ ಹೊಡೆದ್ಲ ಮನೆ? ಅಮ್ಮ ಹೊಡೆದ್ಲಾ? ಹೊಡೆದ್ಲಾ?
ಅಪ್ಪ ಅಮ್ಮ ಬೈದ್ಲಾ?
ಅಮ್ಮ ಬೈದ್ಲ ಚಿನ್ನಿ? ಕಲ್ ಮೇಲೆ ಕುತ್ಕೋಬೇಕಂತ.
ಇಲ್ಲೊಳ್ಳೆ ಚೆನ್ನಾಗಿ ಬಿಸಿಲು ಬರುತ್ತೆ.
ಬಿಸಿಲು ಗಾಳಿನೂ ಚೆನ್ನಾಗಿ ಬರ್ತಿದೆ.
ಹಾಂ, ನಮ್ಮ ಮನೆ ತಗೊಳ್ಳೆ ಸಾವು ಬರೋ ಕೇಸ್ ಆಯ್ತಲ್ಲ. ಹೈ ಅಮ್ಮ, ಸೂರ್ಯ ಕಣ್ಣೋಡಿತಾವ ನೋಡಿ, ಸೂರ್ಯಂಗೆ ಒಂದು ಕಣ್ಣೋಡಿ, ಸೂರ್ಯಂಗೆ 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 ಒಂದು ಕಣ್ಣೋಡಿ, ನಿಂಗೆ ಹೊಡಿತಿದ್ದಾನಲ್ಲ ಅವನು.
ಮಕ್ಕಳು ಎಚ್ಚರಾಗಿದ್ದಾಗ ಹೆಂಗೆ ಆಡ್ತವೆ, ಮಲಗಿದಾಗ ಎಷ್ಟು ಸೈಲೆಂಟಾಗಿ ಮಲಗಿರುತ್ತೆ. ಕೈ ಮೇಲೆ ಹೆಂಗೆ ಇಟ್ಕೊಂಡು ಮಲಗಿದ್ದಾಳೆ ನೋಡಿ, ಹೊಟ್ಟೆ ಉರಿಯುತ್ತೆ, ಆಗೊಂಥರ ಪಾಪ ಅನಿಸುತ್ತೆ. ಅವು ಮಾಡೋದನ್ನು ನಾವು ಮಾಡೋಕ್ಕಾಗಲ್ವಲ್ಲ ಅಂಥೇಳಿ ಒಂದು ಫೀಲ್ ಆಗುತ್ತೆ. ಸೊ ಮಕ್ಕಳನ್ನ ಅದಕ್ಕೆ ಮಕ್ಕಳು ಮಕ್ಕಳಾಗೇ ಇರಬೇಕು ಅಂತ ಹೇಳೋದು. ಸೊ ನಂದಾಯಿತು, ಅವಳಿಗೆ ಇವಾಗ ಕಲರಿಂಗ್ ಮಾಡ್ತಾಯಿದ್ದೀನಿ. ಸೊ ಕಲರಿಂಗ್ ಅಂದರೆ ಡೈ ಕಲರಿಂಗ್ ಅಂದರೆ ಅಯ್ಯೋ ಅಂತ ಎಲ್ಲ ಇದು ಮಾಡಬೇಡಿ, ಡೈ ಹಾಕ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಇವಳಿಗೆ ಮೆಹಂದಿ ಹಾಕ್ತಾಯಿದ್ದೀನಿ ನಾನು. ಸೊ ಮೆಹಂದಿ ಟ್ರೈ ಮಾಡೋಣ ಅಂತ ಮಾಡ್ತಿದ್ದಾಳೆ ಈ ಸರಿ, ಏನೂ ಗೊತ್ತಿಲ್ಲ. ಸೊ ಮೆಹಂದಿ ಅಲ್ವಾ ಅಂತ ಕೈಲೇ ಹಾಕ್ತಾಯಿದ್ದೀನಿ. ಅದೇನು ವಾಶ್ ಮಾಡಿದ್ರೆ ಒಂದೆರಡು ಸರಿಗೆ ಹೋಗ್ಬಿಡುತ್ತೆ, ಅದೇನು ನ್ಯಾಚುರಲ್ ಅಲ್ವಾ ಅಂಥೇಳಿ. ಇವಳು ಬ್ಲ್ಯಾಕ್ ಕಲರ್ ತೊಗೊಂಡಿರಲಿಲ್ಲ ಆ್ಯಕ್ಚುಲಿ, ನಾರ್ಮಲೇ ತೊಗೊಂಡಿದ್ಲು ಅಂತ ಹೇಳಿ ಅನಿಸುತ್ತೆ. ಕೈಗೆಲ್ಲ ಸ್ವಲ್ಪ ಜಾಸ್ತಿ ಆಗಿತ್ತು. ಸೊ ಚೆನ್ನಾಗಿರತ್ತೆ, ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ ಅಂತ ಹೇಳಿ. ಬಾಡಿ ಹೀಟ್ ಏನಾದರೂ ಆಗಿದರೆ ಬಾಡಿ ಕೋಲ್ಡ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು ಮೆಹಂದಿ. ಸೊ ಹಾಗಾಗಿ ಹಾಕ್ತಾಯಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye.